ಇಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಲಕ್ಷ್ಮೀಪ್ರಿಯ ಅವರು ಹಾಗೂ ಉಪಾಧ್ಯಕ್ಷರಾಗಿ ಲಕ್ಷ್ಮೀದೇವಮ್ಮ ಅವರು ಆಯ್ಕೆ ಆಗಿದ್ದಾರೆ. ಈ ಆಯ್ಕೆಗೆ ಸಹಕರಿಸಿರ್ತಕ್ಕಂಥ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ಹಾಗೂ ಅಧಿಕಾರಿಗಳಿಗೂ ಹಾಗೂ ಆ ಪಂಚಾಯತಿ ಎಲ್ಲ ಹಿರಿಯರಿಗೂ, ಅದೇ ರೀತಿಯಾಗಿ ನಮ್ಮ ಮಿತ್ರರಾದಂತಹ ಪತ್ರಿಕೋದ್ಯಮ ಎಲ್ಲರಿಗೂ ಸಹ ಶುಭ ಕೋರ್ತಾ ಇದೀವಿ. ಕಳೆದ ಬಾರಿ ನಡೆದಂತ ಒಂದು ಅಧ್ಯಕ್ಷ ಚುನಾವಣೆಯಲ್ಲಿ ಆವಾಗಲೇ ಗೆಲ್ಬೇಕಾಗಿತ್ತು. ಲಾಟ್ರಿಯಲ್ಲಿ ಬಂದು ಒಂದು ಸೋಲುವಂತ ಪರಿಸ್ಥಿತಿ ಬಂದಿತ್ತು. ಈಗ ದೇವರು ಅದೇ ರೀತಿ ಎಲ್ಲರಿಂದ ಸದಸ್ಯರು ಎಲ್ಲರೂ ಮನಸ್ಸು ಮಾಡಿ ಇವರ ಒಂದು ಅವಶ್ಯಕತೆ ಇದೆ, ಈ ಗ್ರಾಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಇಂಥವ್ರ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಬಾಬು ಅವ್ರ ಮುಖಂಡತ್ವದಲ್ಲಿ, ಅವಣಿ ಬಾಬು ಅವ್ರ ಮುಖಂಡತ್ವದಲ್ಲಿ ಇವತ್ತಿನ ದಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಏನೀಗ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಅವರು, ಆವಣಿಯಲ್ಲಿ ಅವ್ರ ಸೇವೆ ಅವ್ರದ್ದು ಮತ್ತು ಅವರ ಒಂದು ಗಂಡರಂತ ಮಂಜುನಾಥ್ ಅವರದು ತುಂಬಾ ಸೇವೆ ಇದೆ. ತುಂಬಾ ಬಡಬಗ್ಗರಿಗೆ ಸೇವೆ ಮಾಡುವಂತದ್ದಾಗ್ಬೋದು, ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡುವಂತದ್ದಾಗ್ಬೋದು, ದೇವಸ್ಥಾನಗಳಿಗೆ ದಾನ ಧರ್ಮಗಳು ಮಾಡುವಂತದ್ದಾಗ್ಬೋದು, ಅನೇಕ ಸೇವೆಗಳು ಸಹ ಸುಮಾರು ದಿನಗಳಿಂದ, ಸುಮಾರು ವರ್ಷಗಳಿಂದ ಆವಣಿ ಜಾತ್ರೆಯಲ್ಲಿ, ಆವಣಿ ಗ್ರಾಮದಲ್ಲಿ ಮಾಡಿ, ಆವಣಿ ಒಂದು ಸುತ್ತಮುತ್ತ ಹಳ್ಳಿಗಳಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದೇ ಒಂದು ಉದ್ದೇಶದಿಂದ ಅವ್ರಿಗೊಂದು ಇಲ್ಲಿ ಅದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾಡಬೇಕು, ಅವರ ಒಂದು ಸೇವೆಯನ್ನ ಏನೋ ಉಪಯೋಗಿಸ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕೆ ಆ ಗ್ರಾಮದ ಹಿರಿಯರು ಎಲ್ಲ ಸದಸ್ಯರು ಸೇರಿ ಇವತ್ತಿನ ದಿನ ಅವನ್ನ ಅಧ್ಯಕ್ಷರಾಗಿ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ನಮ್ಮ ನಾರಾಯಣ ಸ್ವಾಮಿ ಅವರ ಧರ್ಮಪತ್ನಿ ಲಕ್ಷ್ಮೀದೇವಮ್ಮನವರು, ಅವರು ಸಹ ವಿರೂಪಾಕ್ಷಿ ಗ್ರಾಮದವರು. ಅವರು ಸಹ ಈ ಗ್ರಾಮದಲ್ಲಿ, ಈ ಪಂಚಾಯತಿಯಲ್ಲಿ ಒಳ್ಳೆ ಒಂದು ಹೆಸರು ತಗೊಂಡಿರ್ತಕ್ಕಂಥ ಒಂದು ಕುಟುಂಬ ಅದು. ಒಳ್ಳೆ ಒಂದು ಅಭಿವೃದ್ಧಿ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಒಂದು ವ್ಯವಹಾರ ಸಹ ಅದನ್ನು ಕೂಲಂಕುಷವಾಗಿ ಪರಿಹರಿಸಿಕೊಂಡು ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗುವಂತ ಒಂದು ಕುಟುಂಬ ಅದು. ಅವ್ರಿಗೂ ಸಹ ಉಪಾಧ್ಯಕ್ಷ ಮಾಡೋದಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲಾ ಸದಸ್ಯರಿಗೂ, ಎಲ್ಲಾ ಹಿರಿಯರಿಗೂ ನಾನು ವಂದಿಸ್ತಾ, ಮುಂದಿನ ದಿನಗಳಲ್ಲಿ ಈ ಗ್ರಾಮ ಪಂಚಾಯತಿಯಲ್ಲಿ ಒಂದು 15 ದಿವಸದಲ್ಲಿ ಜಾತ್ರೆ ಪ್ರಾರಂಭ ಇದೆ. ಸದಸ್ಯರು ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಜವಾಬ್ದಾರಿ ಜಾಸ್ತಿ ಇದೆ. ತುಂಬಾ ಚೆನ್ನಾಗಿ ಜಾತ್ರೆ ನಡೆಸ್ಕೊಂಡು ಹೋಗ್ಬೇಕು. ಏನ್ ಜನ ಒಂದು ಲಕ್ಷಾಂತರ ಜನ ಸೇರ್ತಾರೆ, ಅವ್ರಿಗೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಪಂಚಾಯತಿ ವತಿಯಿಂದ ಸಿಗುವಂತ ಸೌಲಭ್ಯಗಳನ್ನ ಕೊಡಿಸ್ಬೇಕು ಅಂತ ಸಹ ಅವ್ರನ್ನಲ್ಲಿ ನಾನು ಮನವಿ ಮಾಡ್ತಾ, ಈ ಚುನಾವಣೆಯಲ್ಲಿ ಅವ್ರಿಗೆ ಸಹಕರಿಸಿದ ಎಲ್ರಿಗೂ ಮತ್ತೊಂದು ಬಾರಿ ನಾನು ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಈ ಪಂಚಾಯತಿ ಅಭಿವೃದ್ಧಿ ಬಗ್ಗೆ.
ಅದು ಹೇಳಿದ್ನಲ್ಲ, ಈಗ ಮಾಡ್ಕೊಂಡು ಹೋಗ್ಬೇಕು.
ಪಂಚಾಯತಿ ಅಭಿವೃದ್ಧಿನೂ ಅಷ್ಟೇ. ಈಗ ಅವ್ರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಚುನಾವಣೆನೇ ಇಲ್ದಿರ ಎಲ್ಲಾ ಸದಸ್ಯರು ಸೇರಿ ಅವ್ರ ಸರ್ವಾನುಮತ, ಅವ್ರ ಜವಾಬ್ದಾರಿ ಜಾಸ್ತಿ ಇದೆ ಪಂಚಾಯತಿಲಿ. ಈಗ ಅವ್ರ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡು, ವಿಶ್ವಾಸ ಇಟ್ಕೊಂಡು ಲಕ್ಷ್ಮೀಪ್ರಿಯ ಅವರು ಮತ್ತು ಲಕ್ಷ್ಮೀದೇವಮ್ಮನವರು ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸದಿಂದ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಇದ್ದವ್ರನ್ನ ಕೆಳಗೆ ಇಳಿಸಿ ಇವ್ರು ಮಾಡಿದಾರೆ ಅಂದ್ರೆ ಏನಂದ್ರೆ ಜವಾಬ್ದಾರಿ ಜಾಸ್ತಿ ಆಗಿದೆ. ಎಲ್ಲರ ಸದಸ್ಯರನ್ನ, ಗ್ರಾಮ ಪಂಚಾಯತ್ ಎಲ್ಲಾ ಜನರನ್ನ ಒಂದು ವಿಶ್ವಾಸಕ್ಕೆ ತಗೊಂಡು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಪಂಚಾಯತಿಲಿ ಮಾದರಿ ಗ್ರಾಮ ಪಂಚಾಯತಿ ಅನ್ನೋ ತರ ಮಾಡುವಂತ ಒಂದು ಹೆಸರು ತಗೋಬೇಕು. ಆ ಹೆಸರು ತಗೊಂಡ್ರೆ ನಮಗೂ ಗೌರವ ಉಳಿತದೆ. ಇಲ್ಲಿಂದ ಹಿರಿಯರು ಎಲ್ಲ ಏನೋ ಅವ್ರ ಛಾಯೆ ಆಯ್ಕೆ ಮಾಡಿದ್ದಾರೆ ಬಾಬು ಅಂತ ಅವ್ರು, ಅವರೆಲ್ಲರಿಗೂ ಸಹ ಗೌರವ ಉಳಿತದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಯಾವ್ದು ಪಕ್ಷದಿಂದ, ಯಾವ್ದು ಪಕ್ಷದ?
ನಮ್ ತಿಳಿದಂಗ್ ಪಕ್ಷ ಅನ್ನೋದೇನಿಲ್ಲ ಇಲ್ಲಿ. ಪಕ್ಷ ಇದು ಪಕ್ಷಾತೀತವಾಗಿ ಅವ್ರು ಆಯ್ಕೆ ಆಗಿದ್ದಾರೆ. ಎಂತ ಪಕ್ಷ ಅಂತ ಏನಿಲ್ಲ. ಎಲ್ಲಾ ಪಕ್ಷಾತೀತವಾಗಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.